ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮಿಗಳವರ ಒಂದು ಭಾಗವೇ ಆಗಿದ್ದಂತಹ ಶ್ರೀ ಪ್ರಕಾಶ್ ಸ್ವಾಮೀಜಿಯವರೇ, ಜನರ ಮನಸ್ಸಿನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆಗಳನ್ನು ಮೂಡಿಸ್ತಾ ಇರುವಂತಹ ವಿನಯ್ ಗುರೂಜಿಯವರೇ, ಶ್ರೀ ಬಸವೇಶ್ವರ ಮಠದ ಧನಂಜಯ ಗುರೂಜಿಯವರೇ, ಶ್ರೀ ಅಭಯ್ ಕುಮಾರ್ ಜೈನ್ ಅವರೇ, ಈ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳೇ, ಆಸ್ತಿಕ ಬಂಧುಗಳೇ ಹಾಗೂ ಮಾತೆಯರೇ, ಇವತ್ತು ಬಿದನಗೆರೆಯ ಶ್ರೀ ಬಸವೇಶ್ವರ ಮಠದಲ್ಲಿ ಮಾಘ ಮಾಸದ ಈ ಒಂದು ಶುಭ ದಿನದಂದು ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ದಂಪತಿ ಸಮೇತ ನವಗ್ರಹಗಳು ಹಾಗೂ ಪಂಚಮುಖಿ ಹನುಮಾನ್ ಮೂರ್ತಿಯ ಪ್ರತಿಷ್ಠಾಪನೆಯ ಉದ್ಘಾಟನೆಯ ಶುಭಾವಸರ. ಶ್ರೀ ಧನಂಜಯ ಗುರೂಜಿಯವರು ಅವರು ಮಾತನಾಡ್ತಾ ಪ್ರಾಸಂಗಿಕವಾಗಿ ಹಿಂದಿನ ನೆನಪುಗಳನ್ನು ತಂದುಕೊಟ್ರು. ಒಬ್ಬ ಮನುಷ್ಯನಲ್ಲಿ ಆಧ್ಯಾತ್ಮಿಕ ತವಕ, ಭಗವಂತನನ್ನು ಕಾಣಬೇಕನ್ನುವಂಥ ಕಾತರತೆ ಇದ್ದರೆ ಯಾವ ಮನುಷ್ಯನೂ ಏನಾದರೂ ಆಗಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಧನಂಜಯ ಗುರುಜಿಯವರು ಉದಾಹರಣೆಯಾಗಿದ್ದಾರೆ. ಮನುಷ್ಯನಲ್ಲಿ ಭಗವಂತನನ್ನು ಕಾಣುವಂತಹ ಹಂಬಲ ಇರಬೇಕು, ಅದಕ್ಕೋಸ್ಕರ ಕಾತರಿಕೆ ಇರಬೇಕು, ಅದಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಳ್ಬೇಕು. ಭಗವಂತನ ಯಾರು ಸಂಪೂರ್ಣವಾಗಿ ಶರಣಾಗ್ತಾರೋ ಭಗವಂತ ಅವರನ್ನು ಕೈ ಹಿಡಿದು ನಡೆಸ್ತಾನೆ ಅಂತ ಅನ್ನೋದಕ್ಕೆ ನಮ್ಮ ಹಿಂದೆ ಬೇಕಾದಷ್ಟು ಲಕ್ಷೋಪಲಕ್ಷ ಉದಾಹರಣೆಗಳಿದೆ. ಮನುಷ್ಯನಿಗೆ ಆ ನಂಬಿಕೆ, ವಿಶ್ವಾಸ ಅನ್ನೋದು ಮುಖ್ಯವಾದಂತಹದ್ದು. ಎಲ್ಲಿ ನಂಬಿಕೆ ಇರುತ್ತೆ ಅಲ್ಲಿ ಭಗವಂತ ಇರ್ತಾನೆ. ನಂಬೋದು ನಿಚ್ಚರು ಬಲಿದೆ ಕರೆಬರು ನಂಬಲರಿಯರಿ ಲೋಕದ ಮನುಜರು ಅಂತನ್ನುವಂಥ ಮಾತನ್ನ ನಂಬಿ ಕರೆದರೆ ಓಯೆ ನಿನ್ನ ಶರಣು ಅಂತ ಬಸವಣ್ಣವರು ಹೇಳ್ತಾರೆ. ಹಾಗೆ ಭಗವಂತ ಸರ್ವಾಂತರ್ಯಾಮಿ, ಸರ್ವಶಕ್ತ, ಎಲ್ಲ ಕಡೆ ಇರ್ತಾನೆ. ಅಂತಹ ಭಗವಂತ ಕಾಣುವಂತಹ ಪ್ರಯತ್ನದಲ್ಲಿ ಧನಂಜಯ ಗುರೂಜಿಯವರು ತೊಡಗಿಸಿಕೊಂಡ್ರು ಅಂತ ಕಾರಣಕ್ಕಾಗಿ ಇವತ್ತು ಕುಣಿಗಲ ಸಮೀಪದಲ್ಲಿ ಇಂತಹ ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಆಗಿದೆ. ಅವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತನ್ನುವ ಹಾಗೆ ಭಕ್ತರಲ್ಲೇ ಭಗವಂತನನ್ನು ಕಾಣುವಂತಹ, ಭಕ್ತರಿಗೂ ಭಗವಂತನ ನಡುವೆ ಒಂದು ಸಂಬಂಧ ಕಲ್ಪಿಸುವಂತಹ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ಮೂಲ ಶನಿದೇವರ ಒಂದು ದೇವಸ್ಥಾನ ಇದ್ದು ಅದಕ್ಕೆ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇರ್ತಕ್ಕಂತಹದ್ದು ಮತ್ತು ಅದರ ಜೊತೆಗೆ ಆಶ್ರಮದ ಒಂದು ವ್ಯಾಪ್ತಿಯಲ್ಲಿ ಅದು ಸಾಮೂಹಿಕ ವಿವಾಹ ಇರ್ಬೋದು, ನೊಂದವರಿಗೆ ಬಡವರಿಗೆ ಆರ್ಥಿಕವಾದಂತಹ ಸಹಾಯ ಇರ್ಬೋದು, ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಾಯ ನೀಡುವಂತಹದ್ದಿರ್ಬೋದು, ಹೀಗೆ ಒಂದಲ್ಲ ಹತ್ತಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಒಂದು ಆಶ್ರಮ, ಒಂದು ಮಠ, ಒಂದು ಸಂಸ್ಥೆ ಆಧ್ಯಾತ್ಮಿಕತೆ ಜೊತೆಗೆ ಸಾಮಾಜಿಕವಾಗಿ ಕೂಡ ಹೇಗೆ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಬಹುದು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಧನಂಜಯ ಗುರೂಜಿಯವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂತಹ ಒಂದು ಪವಿತ್ರ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕದ ರಾಜ್ಯಪಾಲರಾದ ಗೌರವ ತಾವರ್ ಚಂದ್ ಗೆಹ್ಲೋಟ್ ಅವರು ಬಂದು ಉದ್ಘಾಟಿಸ್ತಕ್ಕಂತಹದ್ದು ಅದಕ್ಕೆ ಒಂದು ಹೆಚ್ಚಿನ ಅರ್ಥವಂತಿಕೆಯನ್ನು ತಂದಿದೆ. ಹಾಗೆ ಅಂತೇಳಿ ರವಿಶಂಕರ್ ಗುರೂಜಿಯವರು ಕೂಡ ಆಗಮಿಸಿ ಇದೀಗ ತೆರಳಿದ್ದಾರೆ. ನಮ್ಮ ಜೊತೆ ಪ್ರಕಾಶನಾಥ ಸ್ವಾಮೀಜಿಯವರಿದ್ದಾರೆ. ಆದಿಚುಂಚನಗಿರಿ ಮಠ ಪೂಜ್ಯ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಸಂದರ್ಭದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಅಷ್ಟೆಲ್ಲ ಸಮೃದ್ಧವಾಗಿ ಬೆಳೆದದರ ಹಿಂದಿನ ಒಂದು ಧೀಶಕ್ತಿ ಯಾರು ಅಂತಂದರೆ ಪ್ರಕಾಶನಾಥ ಸ್ವಾಮೀಜಿ. ಅವರೆಲ್ಲರಿಗೂ ಪ್ರಕಾಶನಾಥ ಸ್ವಾಮೀಜಿಗಳು ಅಂತ ಪರಿಚಯ ಇದೆ, ನಮಗೆ ಮಾತ್ರ ಶೇಖರ್ ಸ್ವಾಮೀಜಿ ಅಂತಲೇ ಪರಿಚಯ ಇದೆ. ನಮಗೀಗಲೂ ಎಷ್ಟೋ ಸಂದರ್ಭಗಳಲ್ಲಿ ಪ್ರಕಾಶನಾಥ ಸ್ವಾಮೀಜಿ ಅಂದರೆ ಯಾರು ಅಂತ ಅನಿಸುತ್ತೆ. ಅವ್ರು ಬಹಳ ಪ್ರೀತಿಯಿಂದ ಯಾವಾಗಲೂ ಚುಂಚನಗಿರಿ ಸ್ವಾಮೀಜಿಯವರು ಏನೇ ಇದ್ರೂ ಕೂಡ ಶೇಖರ್ ಸಂಪರ್ಕ ಮಾಡ್ತಾನೆ, ಶೇಖರ್ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ಅಷ್ಟು ಆತ್ಮೀಯವಾಗಿದ್ದಂಥವ್ರು, ತುಂಬ ಶ್ರದ್ಧೆ ಭಕ್ತಿಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರು ಹೇಗೆ ಧನಂಜಯ ಅವ್ರ ಗುರೂಜಿಯವ್ರ ಜೊತೆ ನಿಕಟವಾದ ಸಂಪರ್ಕ ಇಟ್ಕೊಂಡಿದ್ದಾರೆ, ಅವರೆಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಂಪೂರ್ಣವಾಗಿ ಸಹಾಯ ನೀಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ.
ಪ್ರಕಾಶ ಸ್ವಾಮೀಜಿಯವರು ಯಾರ ಜೊತೆ ಆತ್ಮೀಯವಾಗಿದ್ರು ಕೂಡ ಅದು ಶಾಶ್ವತ ಆಗಿರುವಂತಹ ಒಂದು ವಿಶೇಷ ಪ್ರೇಮ ಅವರಲ್ಲಿದೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ವಿನಯ್ ಗುರುಜಿಯವರು, ಗುರುಜಿಯವರು ಹೇಳಿದ್ರು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಅವರು ವಿನಯ್ ಗುರುಜಿಯವರು ಎಲ್ಲಿದ್ದರೂ ಎಲ್ಲರ ಮನಸ್ಸಿನಲ್ಲೂ ಅವ್ರು ಇರ್ತಾರೆ ಶಾಶ್ವತವಾಗಿ. ಜನರ ಮನಸ್ಸಿನ ಮಿಡಿತವನ್ನು ನೋಡಿ ಜನರ ಸಂಕಷ್ಟಗಳನ್ನು ಸುಲಭವಾಗಿ ಭರಿಸುವಂತಹ ಮಾರ್ಗೋಪಾಯಗಳನ್ನು ಈ ದಿನಮಾನದಲ್ಲಿದ್ದು ನಮ್ಮ ಜೊತೆ ಎಲ್ಲರಿಗೆ ಒಂದು ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥವ್ರು ವಿನಯ್ ಗುರೂಜಿಯವರು.
ಕಳ್ಸಿ ಅದೇ ಬತ್ತಲ್ಲ ಆಡಿಯೋ ಬತ್ತೈತಲ್ಲ ಅವ್ರಿಗೆ ಹೇಳ್ತೇಳು.
ಅವರು ಈ ಕಡೆ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಇಲ್ಲಿ ಒಂದು ಆಧ್ಯಾತ್ಮಿಕ ಪರಿಸರವನ್ನು ಉಂಟು ಮಾಡಬೇಕು ಅಂತೇಳಿ ಧನಂಜಯ ಗುರೂಜಿಯವರು ಏನು ಸಂಕಲ್ಪ ಮಾಡಿ ಮಾಡಿದ್ದಾರೆ, ಅದೆಲ್ಲ ಆ ಕಾರಣಕ್ಕೋಸ್ಕರ.
ಆಡಿಯೋದವ್ರಿಗೆ ಎಲ್ಲ
ಮನುಷ್ಯನಿಗೆ ಆಧ್ಯಾತ್ಮ ಅಂತ ಅನ್ನೋದು ಮುಖ್ಯವಾದಂತಹದ್ದು.
ಇಲ್ಲಿ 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 ಬತ್ತಲ್ಲ ಇಲ್ಲಿ ಬತ್ತಲ್ಲ.
ಲೌಕಿಕವಾದದ್ದು ಬೇಕಾದಷ್ಟು ಇರ್ಬೋದು, ಆದರೆ ಆಧ್ಯಾತ್ಮಿಕತೆ ಅಂತ ಅನ್ನೋದು ಹೃದಯದಲ್ಲಿ ಬಂದರೆ ಮನುಷ್ಯನ ಲೌಕಿಕ ಯಾವ ಸಂಕಷ್ಟಗಳು ಕೂಡ ಆತನನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ತನ್ನಷ್ಟಕ್ಕೆ ತಾನೇ ಹೇಗೆ ಒಂದು ಮಂಜು ಕರಗ ಹೋಗುತ್ತೋ ಹಾಗೆ ಕಷ್ಟಗಳೆಲ್ಲ ಕರಗೋಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಚೂರು ಕೂಡ ಕೇಳು. ಬತ್ತಾಡಿ.
ಅಂತಹ ಒಂದು ಪರಿಸರವನ್ನು ಇಲ್ಲಿ ನಿರ್ಮಾಣ ಮಾಡ್ತಾ ಇರುವಂತಹ ಧನಂಜಯ ಗುರುಯವರನ್ನು ಮತ್ತು ಅವರೆಲ್ಲರನ್ನೂ ಕೂಡ ಅಭಿನಂದಿಸಿ, ಭಗವಂತನ ಕೃಪೆ ನಿಮ್ಮೆಲ್ಲರೂ ಸದಾಕಾಲ ಇರಲಿ ಅಂತ ಹಾರೈಸಿ ನಾಲ್ಕು ಮಾತುಗಳು.
ಹೆಚ್ಚಿನ ವಿಡಿಯೋಗಳಿಗೆ Prathidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.